ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಬಿಸಿಲಿಗೆ ನಾನು ಒಂದು kharbooja ಹಣ್ಣಿನ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳಿ ತೋರಿಸ್ತಾ ಇದ್ದೀನಿ. ಬಲು ಸಿಂಪಲ್ಲಾಗಿ, ಬಲು ಸೊಗಸಾಗಿ, ಬಲು ರುಚಿಯಾಗಿ ಮಾಡ್ತಕ್ಕಂತಹ ಜ್ಯೂಸ್ ಇದು. ನೋಡಿ ಸ್ನೇಹಿತರೆ, ಮೊದಲಿಗೆ ನಾನು ಸ್ವಲ್ಪ ಸಬ್ಜಾ ಬೀಜನ ನೆನೆ ಹಾಕ್ಕೊಂಡಿದ್ದೆ. ಒಂದು ಮೂರು ಸ್ಪೂನ್ ಆಗೋವಷ್ಟು ಸಕ್ಕರೆ ತಗೊಂಡಿದ್ದೀನಿ. ಹಾಗೆ ಹಾಲು ತೊಗೊಂಡಿದ್ದೀನಿ. ಹಾಲು ಕಾಯಿಸಿ ಆರಿಸ್ಬೇಕು, ಇಲ್ಲ ಅಂತಂದರೆ ಮತ್ತೆ ನೀವು ಹಾಲಿಗೆ ಸಕ್ಕರೆ ಹಾಕಿ ಕುದಿಸಿ ಆರಿಸ್ಬೇಕಾಗತ್ತೆ. ಅದಕ್ಕೆ ಬೇಡ, ಹಾಲನ್ನು ಕಾಯಿಸಿ ಆರಿಸಿ ತೆಗೆದ್ಬಿಡಿ. ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ. ಮೊದಲಿಗೆ ಈ ಹಣ್ಣನ್ನು ಚಿಕ್ಕದಾಗಿ ಮೇಲೆ ಸಿಪ್ಪೆ ತೆಗೆದು ಕಟ್ ಮಾಡಿಬಿಡ್ತೀನಿ. ನೋಡಿ, ನೋಡ್ತೀನಿ ಅದು ಪೀಸ್ ಎಷ್ಟು ಬರುತ್ತೆ ಅಂದ್ಕೊಂಡು ಹೇಳಿ ನೋಡಿ ನಾನು ಜ್ಯೂಸನ್ನು ರೆಡಿ ಮಾಡ್ತೀನಿ. ನೋಡಿ, ಈಗ ಬೀಜನ ಮೊದಲು ತೆಗೆದು ಬಿಡೋಣ. ಇದನ್ನು ಮಧ್ಯದಲ್ಲಿ ಬೀಜ ಏನಿರುತ್ತಲ್ಲ ಅದನ್ನು ಒಂದು ಚಂದ್ರಿಕೆ ಅಂತ ಕರಿತೀವಿ ನಾವು ನಮ್ಮ ಕಡೆಗೆಲ್ಲ. ನೋಡಿ, ಇದನ್ನ ಒಂದು ಬೀಜನ ಒಂದು ತಟ್ಟೆ ತೆಗೆದು ಬಿಡ್ತೀನಿ. ಮೊದಲು ನಾವು ಈ ಬೀಜನ ಒಣಗಿಸಿ ಒಳಗಿರೋ ಪಪ್ಪನ್ನು ತಿಂತಾ ಇದ್ವಿ ಅವಾಗೆಲ್ಲ. ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಹಾಗೆ ಖರ್ಬೂಜ ಹಣ್ಣಿನ ಬೀಜ, ಇವೆಲ್ಲ ಕಾಲು ನೋವಿಗೆ ಒಳ್ಳೆಯದು ಅಂದ್ಕೊಂಡು ಹೇಳಿ ನಮ್ಮ ಅಜ್ಜಿಯವರೆಲ್ಲ ಇವನ್ನೆಲ್ಲ ಒಣಗಿಸಿ ನೀಟಾಗಿ ಪಪ್ಪು ತೆಗೆದು ತಿಂತಾ ಇದ್ವಿ ನೋಡಿ ಅವಾಗ, ಅವಾಗಿನ ಕಾಲದಲ್ಲಿ. ಈ ಖರ್ಬೂಜ ಹಣ್ಣನ್ನು ಇಷ್ಟು ತೀರ ಸ್ಮಾಲ್ ಸೈಜ್ ಬರುತ್ತೆ ನೋಡಿ, ಇಷ್ಟೇ ಸೈಜ್ ಬರುತ್ತೆ. ಇದಕ್ಕೆ ನಮ್ಮ ಮೊದಲೆಲ್ಲ ಸ್ವಲ್ಪ ದೊಡ್ಡದು ಬರೋದು. ಈಗ ನೆಕ್ಸ್ಟು ನೋಡಿ, ಇದರಂದು ಸಹ ನಾನು ಬೀಜನ ತೆಗೆದುಬಿಡ್ತೀನಿ. ಇದು ಪಪ್ಪು, ಒಳಗಿನ ಪಪ್ಪು ಭಾಳ ಚೆನ್ನಾಗಿರುತ್ತೆ. ಇದೆಲ್ಲ ಹಣ್ಣಿಂದೆಲ್ಲ ಕ್ಲೀನಾಗಿ ತೊಳೆದು ಪಪ್ಪಷ್ಟೇ ಬಿಸಿಲಿಗೆ ಒಣಗಿಸ್ಬೇಕು, ಚೆನ್ನಾಗಿರುತ್ತೆ. ಈಗ ಇದು ಸಹ ರೇಷನ್ ಅಂಗಡಿ ಒಳಗೆ ಈ ಬೀಜ ಸಹ ಸಿಗುತ್ತೆ ನೋಡಿ. ನೋಡಿದ್ರಲ್ಲ ಎಷ್ಟೊಂದು ಬೀಜ ಇದೆ ಅಂತ. ಓಕೆ ಸ್ನೇಹಿತರೆ, ಈ ಥರ ಈ ರೀತಿ ನೀವು ಬೀಜನ ನೀಟಾಗಿ ತಕ್ಕೊಂಬಿಡಿ. ತೆಗೆದು ಬೇಕಿದ್ರೆ ತಿನ್ಬೇಕು ಅನ್ಸೋರು ಈ ಬೀಜನ ಹಣ್ಣೆಲ್ಲ ಸಪ್ರೇಟ್ ಮಾಡಿ ಬೀಜ ಅಷ್ಟೇ ತೆಗೆದು ನೀಟಾಗಿ ಬಿಸಿಲಲ್ಲಿ ಬೇಕಾದಷ್ಟು ಬಿಸಿಲು ಬಿದ್ದಿದೆ ಒಣಗಿಸ್ಕೊಂಡು ತಿನ್ನಿ. ಈ ಸಿಪ್ಪೆ ಬಿಟ್ಟು ಒಳಗಿನ ತಿರುಳಿನ ಹಣ್ಣನ್ನು ಮಾತ್ರ ನಾನು ಈ ರೀತಿ ರೌಂಡ್ ಶೇಪಾಗಿ ತಕ್ಕಂತ ಇದ್ದೀನಿ. ಈಗ ಅಷ್ಟು ಚಿಕ್ಕ ಹಣ್ಣಿಗೆ ಇಷ್ಟೊಂದು ಪೀಸ್ ಆಗಿದೆ ನೋಡಿ, ಹೌದಲ್ಲ? ತುಂಬ ಚೆನ್ನಾಗಿ ಬಂದಿದೆ. ಕೆಲವೊಂದು ಮ ತಳದಲ್ಲಿ ಕಾಯಿ ಕಾಯಿ ಅನಿಸ್ತಾ ಇರ್ತಿತ್ತು, ಇದಿಲ್ಲ, ಪೂರ್ತಿ ಹಣ್ಣಾಗಿದೆ, ಪೀಸ್ಗಳು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಾನು ಸಕ್ಕರೆ ಮಿಕ್ಸ್ ಮಾಡ್ತೀನಿ ನೋಡಿ. ಈಗ ಇದಕ್ಕೆ ನಾನು ಸಕ್ಕರೆ ಮಿಕ್ಸ್ ಮಾಡ್ತೀನಿ. ಹಾಗೆ ನಾಲ್ಕು ಏಲಕ್ಕಿ ತೊಗೊಂಡಿದ್ನಲ್ಲ, ಏಲಕ್ಕಿನ ಹಾಕ್ತಾ ಇದ್ದೀನಿ. ಸಕ್ಕರೆ, kharbooja ಹಣ್ಣಿನ ಪೀಸು ಹಾಗೂ ಏಲಕ್ಕಿನ ನಾನೀಗ ತಗೊಂಡು ಜಾರಲ್ಲಿ ರುಬ್ಕೊಂಬಂದ್ಬಿಡ್ತೀನಿ ನೋಡಿ. ಪೇಸ್ಟ್ ಥರ ಆಗಿರ್ಬೇಕದು. ಒಂದ್ಸಲ ರುಬ್ಬಿರೋದು ಒಂದು ಬಾಕ್ಸ್ಗೆ ಹಾಕಿದ್ದೆ ನಾನು. ನೆಕ್ಸ್ಟ್ ನಾನು ಎರಡು ಸಲ ರುಬ್ಕೊಂಬಂದೆ. ಈ ಥರ ಪೇಸ್ಟ್ ಥರ ಆಗಿರ್ಬೇಕಿದು. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ಈಗ ನೀವು ಸ್ವಲ್ಪ ಟೇಸ್ಟ್ ನೋಡಿ. ಸಕ್ಕರೆ ಅಕಸ್ಮಾತ್ ಕಡಿಮೆ ಆಯ್ತಪ್ಪ ಅಂದರೆ ಈಗಲೇ ನೀವು ಸಕ್ಕರೆನ ಹಾಕ್ಕೋಬೇಕಾಗತ್ತೆ. ಓಕೆ, ಈಗ ನಾ ಏನೊಂದು ಗ್ಲಾಸ್ ಹಾಲು ತೊಗೊಂಡಿದ್ನೆಲ್ಲ, ಹಾಲು ಹಾಕ್ತಾ ಇದ್ದೀನಿ ನೋಡಿ. ಹಾಲು ಹಾಕಿ ಒಂದ್ಸಲ ಇದಕ್ಕೆ ಕೆಲವರು ಕಸ್ಟರ್ಡ್ ಪೌಡ್ರನ್ನ ಹಾಕ್ತಾರೆ, ತೀರಾ ಗಟ್ಟಿ ಅನಿಸ್ಬಿಡುತ್ತೆ ಕಸ್ಟರ್ಡ್ ಪೌಡ್ರ್, ಅದಕ್ಕೆ ನಾನು ಹಾಕ್ತಾ ಇಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲಾದರೂ ಹಾಕ್ಕೊಳ್ಳಿ, ಬೇಕಿದ್ರೆ ನಮಗೆ ಇಷ್ಟು ಜ್ಯೂಸು ಚೆನ್ನಾಗಿ ಅನಿಸುತ್ತೆ, ಅದಕ್ಕೆ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಒಂದು ಸ್ವಲ್ಪ ನೀರು ಬೇಕು ಅಂದರೆ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಲು ಹಾಕ್ಕೊಳ್ಳಿ. ಈಗ ನೋಡಿ, ಸಬ್ಜಾ ಬೀಜ ಏನು ನೆನೆ ಇಟ್ಟಿದ್ನೆಲ್ಲ ಅವನ್ನ ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಚಂದ ಕಾಣಿಸುತ್ತಲ್ವಾ ಇದು ಆ ಬೀಜ ಹಾಕಿರೋದ್ರಿಂದ. ಈಗ ಇದಕ್ಕೆ ನಾನು ಏನೂ ಮಾಡೋದಿಲ್ಲ, ಎಲ್ಲ ಕರೆಕ್ಟಾಗಿದೆ. ಇದನ್ನು ನಾನು ಫ್ರಿಜ್ನಲ್ಲಿ ಇಟ್ಬಿಡ್ತೀನಿ. ಫ್ರಿಜ್ನಲ್ಲಿಟ್ಟು ಸರ್ವ್ ಮಾಡಬೇಕಾದ್ರೆ ಮತ್ತೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಫ್ರಿಜ್ನಲ್ಲಿ ಇಟ್ಟಿದ್ದೆಲ್ಲ ಈಗ ಗ್ಲಾಸ್ಗೆ ಹಾಕಿ ಸರ್ವ್ ಮಾಡ್ತಾ ಇದ್ದೀನಿ. ಬನ್ನಿ, ಮೊದಲು ಐಸ್ ಕ್ಯೂಬ್ಸ್ ಹಾಕೋಣ. ನೋಡಿ, ಫ್ರಿಜ್ಜಿಂದ ಹೊರ ತೆಗೆದ ತಕ್ಷಣವೇ ಒಂದ್ಸಲ ನೀಟಾಗಿ ಕೈ ಆಡಿಸ್ಬಿಡಿ. ಸಕ್ಕರೆ ಗಿಕ್ಕರೆ ಎಲ್ಲ ಕರೆಕ್ಟ್ ಹಾಕಿದ್ದೀನಿ. ನಿಮಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿಗೆ ಸ್ವೀಟ್ ಬೇಕಾತಪ್ಪ ಅಂತಂದರೆ ಸಕ್ಕರೆನ ಉಪಯೋಗಿಸ್ಕೋಬಹುದು. ಬನ್ನಿ, ಈಗ ಸರ್ವ್ ಮಾಡಿಬಿಡೋಣ. ಈಗ ಗ್ಲಾಸ್ಗೆ ಹಾಕಿ ಸರ್ವ್ ಮಾಡಿಬಿಡೋಣ. ನೀವು ಇದಕ್ಕೆ ಬೇಕಿದ್ದರೆ ಮೇಲೆ ಡ್ರೈ ಫ್ರೂಟ್ಸನ್ನು ಸಹ ಉಪಯೋಗಿಸ್ಕೋಬಹುದು. ಓಕೆ, ಸರ್ವಿಗೆ ರೆಡಿಯಾದಂತಹ kharbooja ಹಣ್ಣಿನ ಜ್ಯೂಸು ಸಿಂಪಲ್ಲಾಗಿ ರುಚಿಕಟ್ಟಾಗಿ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸಿದ್ದೀನಿ. ಒಮ್ಮೆ ನೀವು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.